ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದ ಭಾಗ 1ರಲ್ಲಿನ 6ನೇ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 6.2ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಗಮನಿಸಿ, ಮೊದಲ ಪ್ರಶ್ನೆ, ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಬಾಹ್ಯ ಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಹೇಳಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಒಂದು ತ್ರಿಭುಜ ಇದೆ, ಅದಕ್ಕೆ ಬಾಹ್ಯ ಕೋನವೂ ಸಹ ಇದೆ. ಇಲ್ಲಿ ಬಾಹ್ಯ ಕೋನ ಇದೆ ಅಲ್ವಾ ಮಕ್ಕಳೇ, ಇದು ಎಕ್ಸ್ ಮಕ್ಕಳೇ. ಈ ಎಕ್ಸ್ನ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಗಮನಿಸಿ ಮಕ್ಕಳೇ, ಒಂದು ನಿಯಮವನ್ನು ನೋಡಿ. ತ್ರಿಭುಜದ ಒಂದು ಬಾಹ್ಯ ಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತದೆ. ನೋಡಿ ಮಕ್ಕಳೇ, ತ್ರಿಭುಜದಲ್ಲಿ ಮೂರು ಕೋನಗಳಿರ್ತಾವಲ್ವಾ, ಇಲ್ಲಿ ಎರಡು ಕೋನಗಳ ಬೆಲೆಯನ್ನ ಕೊಟ್ಟಿದ್ದಾರೆ. ಒಂದು ಕೋನ 50 ಡಿಗ್ರಿ ಇದೆ, ಇನ್ನೊಂದು ಕೋನ 70 ಡಿಗ್ರಿ ಇದೆ. ಇಲ್ಲಿ ಒಂದು ನಿಯಮವನ್ನು ತಿಳ್ಕೊಂಡ್ರಲ್ವಾ ಮಕ್ಕಳೇ, ಅಂತರಾಭಿಮುಖ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ ಮಕ್ಕಳೇ. ಹಾಗಾದ್ರೆ ಈ ಎರಡೂ ಕೋನಗಳನ್ನು ಕೂಡಿದಾಗ ಬರುವ ಮೊತ್ತವೇ ಎಕ್ಸ್ನ ಬೆಲೆಯಾಗಿರುತ್ತೆ. ಗಮನಿಸಿ, ಅಂತರಾಭಿಮುಖ ಕೋನಗಳ ಮೊತ್ತ is equal to ಬಾಹ್ಯ ಕೋನ. ಅಂದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಎಕ್ಸ್ is equal to 50 plus 70, ಇದೆರಡನ್ನು ಕೂಡಿದಾಗ ಬರುವ ಮೊತ್ತ 120 ಡಿಗ್ರಿ. ಹಾಗಾದರೆ ಎಕ್ಸ್ನ ಬೆಲೆ ಏನು ಮಕ್ಕಳೇ? ಎಕ್ಸ್ನ ಬೆಲೆ 120 ಡಿಗ್ರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಅಂತರಾಭಿಮುಖ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ. ನಂತರ ಎರಡನೇ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಎರಡು ಕೋನಗಳ ಬೆಲೆಯನ್ನು ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇದು ಬಾಹ್ಯ ಕೋನ. ಹಾಗಾದರೆ ಅಂತರಾಭಿಮುಖ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ ಅಂತ ನೀವು ಈಗ ತಾನೇ ತಿಳ್ಕೊಂಡ್ರಲ್ವಾ? ಒಂದು ಕೋನವು 65 ಡಿಗ್ರಿ ಇದೆ, ಇನ್ನೊಂದು ಕೋನವು 45 ಡಿಗ್ರಿ ಇದೆ. ಹಾಗಾದರೆ ಇವೆರಡನ್ನೂ ಕೂಡಿದಾಗ ಬರುವ ಮೊತ್ತ 110 ಡಿಗ್ರಿ. ಎಕ್ಸ್ನ ಬೆಲೆ 110 ಡಿಗ್ರಿ ಮಕ್ಕಳೇ. ನಂತರ ಮೂರನೇ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಎರಡು ಕೋನಗಳ ಬೆಲೆಯನ್ನು ಕೊಟ್ಟಿದ್ದಾರೆ. ನೀವು ಬಾಹ್ಯ ಕೋನದ ಬೆಲೆಯನ್ನು ಕಂಡುಹಿಡಿಬೇಕು. ಅಂತರಾಭಿಮುಖ ಕೋನಗಳನ್ನು ಕೂಡಿ ಮಕ್ಕಳೇ, 30 ಡಿಗ್ರಿ ಪ್ಲಸ್ 40 ಡಿಗ್ರಿ, 30 ಪ್ಲಸ್ 40 70 ಡಿಗ್ರಿ ಆಗುತ್ತೆ. ಹಾಗಾದರೆ ಎಕ್ಸ್ನ ಬೆಲೆ ಏನು? 70 ಡಿಗ್ರಿ. ನಂತರ ನಾಲ್ಕನೇ ಚಿತ್ರವನ್ನು ಗಮನಿಸಿ. ಎಕ್ಸ್ is equal to ಒಂದು ಕೋನ 60 ಡಿಗ್ರಿ ಇದೆ, ಇನ್ನೊಂದು ಕೋನ 60 ಡಿಗ್ರಿ ಇದೆ. ಎರಡನ್ನು ಕೂಡಿದಾಗ 120 ಡಿಗ್ರಿ ಆಗುತ್ತೆ. ಎಕ್ಸ್ನ ಬೆಲೆ 120 ಡಿಗ್ರಿ. ಐದನೇ ಚಿತ್ರವನ್ನು ಗಮನಿಸಿ. ಎಕ್ಸ್ is equal to ಒಂದು ಕೋನ 50 ಡಿಗ್ರಿ ಇದೆ, ಇನ್ನೊಂದು ಕೋನ 50 ಡಿಗ್ರಿ ಇದೆ. ಎರಡನ್ನು ಕೂಡಿದಾಗ 100 ಡಿಗ್ರಿ ಆಗುತ್ತೆ. ಇಲ್ಲಿ ಬಾಹ್ಯ ಕೋನದ ಬೆಲೆ 100 ಡಿಗ್ರಿ. ಆರನೇ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಎರಡು ಕೋನಗಳ ಬೆಲೆಯನ್ನು ಕೊಟ್ಟಿದ್ದಾರೆ. ಎಕ್ಸ್ is equal to 30 degree plus 60 degree, 30ಕ್ಕೆ 60ನ್ನು ಕೂಡಿದರೆ 90 ಡಿಗ್ರಿ. ಎಕ್ಸ್ನ ಬೆಲೆ ಏನು ಹಾಗಾದರೆ? 90 ಡಿಗ್ರಿ. ತ್ರಿಭುಜದ ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ.
ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ 2 ಗಮನಿಸಿ ಮಕ್ಕಳೇ. ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಅಂತರ್ಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ನೋಡಿ ಮಕ್ಕಳೇ, ಪ್ರಶ್ನೆ 1ರಲ್ಲಿ ಬಾಹ್ಯ ಕೋನವನ್ನು ನೀವು ಕಂಡುಹಿಡಿದ್ರಲ್ವಾ? ಇಲ್ಲಿ ಬಾಹ್ಯ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ. ಆದರೆ ನೀವು ತ್ರಿಭುಜದಲ್ಲಿ ಒಂದು ಕೋನದ ಬೆಲೆಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು ಮಕ್ಕಳೇ. ನೀವೀಗ ಆಲ್ರೆಡಿ ತಿಳ್ಕೊಂಡಿದ್ದೀರಾ, ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ ಅಲ್ವಾ? ಹಾಗಾದರೆ ನೋಡಿ, ಬಾಹ್ಯ ಕೋನದಲ್ಲಿ ನಾವು ಈ ಕೋನವನ್ನು ಕಳೆದ್ರೆ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ ಮಕ್ಕಳೇ. ಗಮನಿಸಿ, x plus 50 is equal to 115. X is equal to 115, 50 ಈ ಭಾಗದಲ್ಲಿ ಬಂದಾಗ ಮೈನಸ್ 50 ಆಗುತ್ತೆ. 115ರಲ್ಲಿ 50ನ್ನು ಕಳೆದ್ರೆ 65 ಡಿಗ್ರಿ. ಎಕ್ಸ್ನ ಬೆಲೆ 65 ಡಿಗ್ರಿ. ಇಲ್ಲಿ 65 ಡಿಗ್ರಿ ಬರುತ್ತೆ ಮಕ್ಕಳೇ. ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ. ನೋಡಿ ಮಕ್ಕಳೇ, ನೀವು ಮಾಡಿದಂತಹ ಲೆಕ್ಕ ಸರಿ ಇದೆನೋ ಇಲ್ಲೋ ಅಂತಂದು ಕಂಡುಹಿಡ್ಕೊಳ್ಬಹುದು ಮಕ್ಕಳೇ. ಅಂತರಾಭಿಮುಖ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ ಅಂತ ನೀವು ತಿಳ್ಕೊಂಡ್ರಲ್ವಾ? ಇಲ್ಲಿ ಗಮನಿಸಿ, 50 ಪ್ಲಸ್ 65 ಮಾಡಿ ಮಕ್ಕಳೇ, 115 ಬರುತ್ತೆ. ಎರಡನೇ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಬಾಹ್ಯ ಕೋನದ ಬೆಲೆಯನ್ನು ಕೊಟ್ಟಿದ್ದಾರೆ. ತ್ರಿಭುಜದ ಒಳಗೆ ಒಂದು ಕೋನದ ಬೆಲೆಯನ್ನು ಕೊಟ್ಟಿದ್ದಾರೆ. ನಂತರ ಎಕ್ಸ್ನ ಬೆಲೆಯನ್ನು ನೀವು ಕಂಡುಹಿಡಬೇಕು. ಹಾಗಾದರೆ ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ ಅಲ್ವಾ? ನೋಡಿ, x plus 70 degree is equal to 100 degree. X is equal to 100 degree minus 70 degree. 100ರಲ್ಲಿ 70ನ್ನು ಕಳೆದ್ರೆ 30 ಡಿಗ್ರಿ. ಎಕ್ಸ್ನ ಬೆಲೆ ಏನು ಮಕ್ಕಳೇ? 30 ಡಿಗ್ರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮೂರನೇ ಲೆಕ್ಕ, ಬಾಹ್ಯ ಕೋನದ ಬೆಲೆಯನ್ನು ಕೊಟ್ಟಿದ್ದಾರೆ 125 ಡಿಗ್ರಿ ಅಂತ. ಆದರೆ ತ್ರಿಭುಜದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಬೇಕು. ಇನ್ನೊಂದು ಬೆಲೆ ಯಾವುದು ಅಂತ ಹೇಳಿ ಮಕ್ಕಳೇ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಲಂಬಕೋನದ ಬೆಲೆ ಏನು? 90 ಡಿಗ್ರಿ ಅಲ್ವಾ? ಹಾಗಾಗಿ ನೋಡಿ, x plus 90 degree is equal to 125 degree. X is equal to 125 degree minus 90 degree. 125ರಲ್ಲಿ 90 ಡಿಗ್ರಿನ ಕಳೆದ್ರೆ 35 ಡಿಗ್ರಿ. ಹಾಗಾದರೆ ಎಕ್ಸ್ನ ಬೆಲೆ ಏನು ಮಕ್ಕಳೇ? 35 ಡಿಗ್ರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಾಲ್ಕನೇ ಚಿತ್ರವನ್ನು ಗಮನಿಸಿ. ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ. ಹಾಗಾಗಿ x plus 60 is equal to 120 degree. X is equal to 120 degree. 60 ಈ ಭಾಗದಲ್ಲಿ ಬಂದಾಗ ಮೈನಸ್ 60 ಆಗುತ್ತೆ. 120ರಲ್ಲಿ 60ನ್ನು ಕಳೆದ್ರೆ 60 ಡಿಗ್ರಿ. ಎಕ್ಸ್ನ ಬೆಲೆ 60 ಡಿಗ್ರಿ. ನಂತರ ಐದನೇ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಬಾಹ್ಯ ಕೋನವನ್ನು ಕೊಟ್ಟಿದ್ದಾರೆ. ಬಾಹ್ಯ ಕೋನವು 80 ಡಿಗ್ರಿ ಇದೆ. ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ. ಹಾಗಾಗಿ x plus 30 degree is equal to 80 degree. X is equal to 80 degree plus 30 ಇದ್ದಿದ್ದು ಈ ಭಾಗದಲ್ಲಿ ಮೈನಸ್ 30 ಆಗುತ್ತೆ. ಎಕ್ಸ್ is equal to 80ರಲ್ಲಿ 30ನ್ನು ಕಳೆದ್ರೆ 50 ಡಿಗ್ರಿ. ಹಾಗಾದರೆ ಎಕ್ಸ್ನ ಬೆಲೆ 50 ಡಿಗ್ರಿ.
ನಂತರ ಕೊನೆಯ ಚಿತ್ರವನ್ನು ಗಮನಿಸಿ. ಇಲ್ಲೂ ಸಹ ಬಾಹ್ಯಕೋನ 75 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಅಂತರಾಭಿಮುಖ ಕೋನಗಳ ಮೊತ್ತವು ಬಾಹ್ಯ ಕೋನಕ್ಕೆ ಸಮವಾಗಿರುತ್ತದೆ. X plus 35 degree is equal to 75 degree. X is equal to 75 degree plus 35 ಇದ್ದು ಈ ಭಾಗದಲ್ಲಿ ಬಂದಾಗ ಮೈನಸ್ 35 ಆಗುತ್ತೆ. 75ರಲ್ಲಿ 35ನ್ನು ಕಳೆದ್ರೆ 40. ಎಕ್ಸ್ನ ಬೆಲೆ 40 ಡಿಗ್ರಿ. ಎಕ್ಸ್ನ ಬೆಲೆ 40 ಡಿಗ್ರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.